ಪ್ರಜಾ ಧ್ವನಿ ಇದು ಪ್ರಜೆಗಳ ನಂಬಿಕೆಯ ಧ್ವನಿ ಸವದತ್ತಿ ಯಲ್ಲಮ್ಮನ ದೇವಸ್ಥಾನದ ಗೆ ಮುಂದಾದ ಸಂಸದ ಜಗದೀಶ್ ಶೆಟ್ಟರ್ ತಿರುಪತಿ ತಿಮ್ಮಪ್ಪನ ದೇವಸ್ಥಾನದ ಮಾದರಿಯಲ್ಲಿಯೇ ಬೆಳಗಾವಿ ಜಿಲ್ಲೆಯ ಸೌದತ್ತಿ ಯಲ್ಲಮ್ಮನ ಯಲ್ಲಮ್ಮನ ದೇವಸ್ಥಾನವನ್ನು ಸಹ ಅಭಿವೃದ್ಧಿಪಡಿಸಲಾಗುವುದು ಎಂದು ನೂತನ ಸಂಸದ ಜಗದೀಶ್ ಶೆಟ್ಟರ್ ತಿಳಿಸಿದರು ಈ ಕುರಿತು ಅವರು ಭಾನುವಾರ ಪತ್ರಿಕಾಗೋಷ್ಠಿ ನಡೆಸಿದರು ಉತ್ತರ ಕರ್ನಾಟಕದ ಲಕ್ಷಾಂತರ ಭಕ್ತರು ಪ್ರತಿ ವರ್ಷ ಗುಡ್ಡಕ್ಕೆ ಭೇಟಿ ನೀಡುತ್ತಾರೆ ಇಂಥ ಒಂದು ಪವಿತ್ರ ಕ್ಷೇತ್ರದಲ್ಲಿ ಮೂಲಭೂತ ಸೌಲ ಶೌಚಾಲಯ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ಜರೂರು ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ಮಾಹಿತಿ ನೀಡಿದರು ಕೇಂದ್ರ ಧಾರ್ಮಿಕ ಆ ಹಿನ್ನೆಲೆಯಲ್ಲಿ ಈಗಾಗಲೇ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರ ಅಂಗಡಿ ಹನ್ನೊಂದು ಕೋಟಿ ರೂಪಾಯಿ ಈ ಭಾಗದ ಡೆವಲಪ್ಮೆಂಟ್ ಸಲುವಾಗಿ ಆಗಿದೆ ಕೆಲವೊಂದು ಕಾಮಗಾರಿಗೆ ಬಗ್ಗೆ ಪಟ್ಟಿ ಮಾಡಿದ್ದಾರೆ ಅದ್ರ ಬಗ್ಗೆ ಪ್ಲ್ಯಾನು ರೆಡಿ ಮಾಡಿದ್ದಾರೆ ಅದಕ್ಕೆ ನಾನು ಇಲ್ಲಿಂದಂಥ ಟ್ರಸ್ಟಿಗಳು ಯಾರು ಹಿರಿಯಗಳ ಮೊದಲಿಂದು ಅವರೆಲ್ಲರಿಗೆ ಏನು ರಿಕ್ವೈರ್ಮೆಂಟ್ ಇದೆ ಅದನ್ನು ಕೊಟ್ಟರೆ ಅದನ್ನು ಇದ್ದಂಥ ವರ್ಕ್ನಲ್ಲಿ ಸೇರಿಸ್ಬೋದು ಅಥವಾ ಮುಂದೆ ಇನ್ನೂ ಒಂದಿಷ್ಟು ನನಗೊಂದು ಪ್ಲ್ಯಾನ್ ಇದೆ ಕೆಲವೊಂದು ಇನ್ನೂ ಡೆವಲಪ್ಮೆಂಟ್ ಮತ್ತು ಇಲ್ಲಿ ವಸತಿ ಸೌಕರ್ಯ ಇರ್ಬೋದು ಭಕ್ತಾದಿಗಳು ಬಂದಂಥವ್ರಿಗೆ ಮೂಲಭೂತ ಸೌಕರ್ಯ ನೀರಿನ ವ್ಯವಸ್ಥೆ ಇದೆಲ್ಲ ಇನ್ನೂ ಇಂಪ್ರೂವ್ಮೆಂಟ್ ಮಾಡುವಂಥದ್ದು ಭಾಳ ಇದೆ ಯಾವ ರೀತಿ ತಿರುಪತಿಯಲ್ಲಿ ಶ್ರೀಶೈಲಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ ಅದೇ ರೀತಿ ಇಲ್ಲಿ ಮಾಡಲಿಕ್ಕೆ ಇದೆ ಅದಕ್ಕೆ ಅದೊಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ನಾನು ಮಾಡ್ತಾ ಇದ್ದೇನೆ ಈಗ ಲೋಕಸಭಾ ಸದಸ್ಯನಾಗಿ ಆಯ್ಕೆ ಆದಮೇಲೆ ಇದ್ರ ಬಗ್ಗೆ ಓವರ್ ಆಲ್ ಕ್ಷೇತ್ರದ ಡೆವಲಪ್ಮೆಂಟು ಬೆಳಗಾವಿ ಮತ್ತು ಈ ರೀತಿ ಪ್ರಸಿದ್ಧ ಸ್ಥಾನ ಧಾರ್ಮಿಕ ಕೇಂದ್ರದಲ್ಲೂ ಡೆವಲಪ್ಮೆಂಟ್ ಮಾಡಲಿಕ್ಕೆ ಏನೇನು ಪ್ರಯತ್ನ ಮಾಡ್ತೀವಿ ರೈಲ್ವೆ ಏನು ಮಾಡ್ತೀವಿ ರೈಲ್ವೇದು ಈಗಾಗಲೇ ಮೀಟಿಂಗ್ ಮಾಡಿದ್ದೀನಿ ಸರ್ ಎಲ್ಲ ಊಟ ಈಗ ದೇವಸ್ಥಾನ ಸರ್ ನಾಲ್ಕು ನಾಲ್ಕು ದ್ವಾರಗಳದಾವೆ ಸರ್ ಮೂರು ದ್ವಾರಗಳು ಬಂದದವ್ರೆ ಸರ್ ಒಂದೇ ದ್ವಾರದಿಂದ ವ್ಯವಸ್ಥೆ ಆಗಿದೆ ಸರ್ ಅದು ಡೆವಲಪ್ಮೆಂಟಿಗೆ ಏನು ಎಂಟಿ ಫಸ್ಟ್ ಟೈಮ್ ವಿಸಿಟ್ ಮಾಡಿ ಕನ್ಸಲ್ಟೇಷನ್ ಮಾಡ್ತೀನಿ ಪ್ರವಾಸೋದ್ಯಮ ಬರೋಕೆ ಹಾಂ ರೀ ಬಟ್ ಸ ಇನ್ನೊಂದು ಸಲ ಬೆಳಗಾವಿಯಲ್ಲಿ ಒಂದು ಪ್ರತ್ಯೇಕ ಸಭೆ ಮಾಡಿ ಇದ್ರ ಬಗ್ಗೆ ನೆಕ್ಸ್ಟ್ ಕೋರ್ಸ್ ಆಫ್ ಆ್ಯಕ್ಷನ್ ಏನು ಮಾಡಬೇಕು ಅದನ್ನ ಚಿಂತನೆ ಮಾಡ್ತೀನಿ